ನಮಸ್ತೆ, ನಮ್ಮ ಅಣ್ಣ ಶಂಕರಪ್ಪ ಅಂತ. ಬೀರೂರಲ್ಲಿ ಮಾಮೂಲಿ ಡಾಕ್ಟರ್ ಹತ್ರ ತೋರಿಸ್ತಾ ಇದ್ವಿ. ಅವರು ಅಲ್ಲಿಂದ ನಮಗೆ ಇದು ಯಾಕೋ ನನಗೆ ಇದಾಗ್ತಾ ಇಲ್ಲಪ್ಪ ಅಂತ ಶಿವಮೊಗ್ಗಕ್ಕೆ ಬರ್ಕೊಟ್ರು. ಶಿವಮೊಗ್ಗಕ್ಕೆ ಹೋದಾಗ ಅವರು ಇದು ಕ್ಯಾನ್ಸರಿಗೆ ಸಂಬಂಧಪಟ್ಟಿದ್ದು. ಅಲ್ಲಿ ಒಂದು ಕಾಲು ವರ್ಷದಿಂದ ಟ್ರೀಟ್ಮೆಂಟ್ ತಗೊಳ್ತಾ ಇದೀವಿ. ಒಂದು ಎಂಟೇನೋ ಕೀಮೋಥೆರಪಿ ಮಾಡಿಸಿದೀವಿ. ಕಾಲಲ್ಲಿ ಇಲ್ಲಿ ಒಂದು ಸ್ವಲ್ಪ ಕಪ್ಪಾಯಿತು ಬೆರಳಲ್ಲಿ. ಅದನ್ನು ತೋರ್ಸಕ್ ಹೋದಾಗ ಅದು ಚರ್ಮ ಇದು ತೆಗೆದುಬಿಟ್ಟು ಲ್ಯಾಬಿಗೆ ಕಳಿಸಿರು. ಲ್ಯಾಬಿಂದ ರಿಪೋರ್ಟ್ ಬಂದ್ಮೇಲೆ ಇದು ಕ್ಯಾನ್ಸರಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿದ್ರು. ಇಲ್ಲಿ ಬಂದು ಆ ರಿಪೋರ್ಟ್ ಎಲ್ಲ ತರಿಸಿ ಅವರು ಹೈದರಾಬಾದಿಗೆಲ್ಲ ಕಳಿಸಿ ಆ ಇದ್ರ ಮೇಲೆ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಆಪ್ರೇಷನ್ ಏನು ಬೇಡ ಅಂತ ಅಂದ್ರು ಮೇಡಮ್, ಬರೀ ಟ್ರೀಟ್ಮೆಂಟ್ ತಗೊಳ್ಳಿ ಅಂದ್ರು. ಫೈನಲ್ ಸ್ಟೇಜ್ ಅಂತ ಹೇಳಿದ್ದಾರೆ. ಆಮೇಲೆ ನಾವು ಟಿ ವಿ ನೋಡಿ ನಿಮ್ದು ಇದೆಲ್ಲ ನೋಡಿ ಇಲ್ಲಿಗೆ ಒಂದೂವರೆ ತಿಂಗಳಲ್ಲಿ ಬಂದಿದ್ವಿ. ಟ್ಯಾಬ್ಲೆಟ್ಸ್ ತಗೊತಾ ಇದೀವಿ. ಈಗ ಪೆಟ್ ಸ್ಕ್ಯಾನ್ದು ರಿಪೋರ್ಟ್ ತಗೊಂಬನ್ನಿ ಅಂತ ಹೇಳಿದಾರೆ, ಮತ್ತೆ ಬರ್ತೀವಿ. ಏನು ಅಂತ ನಮಗೂ ಗೊತ್ತಿಲ್ಲ ಮೇಡಮ್. ಅವ್ರ ಫ್ಯಾಮಿಲಿ ಮುಂಚೆ ಇಬ್ರು ಮೂರು ಜನಕ್ಕೆ ಇತ್ತಂತೆ. ನಾನು ಸ್ವಂತ ತಮ್ಮ ಅಲ್ಲ, ನಮ್ಮ ಮಿಸ್ಸಸ್ ಅವರು ಮಿಸ್ಸಸ್ ಅಕ್ಕ ತಂಗಿಯರು. ಮುಂಚೆ ಇಷ್ಟೇ ದಪ್ಪ ಇದ್ದಿದ್ದು, ಇಷ್ಟೇ ದಪ್ಪ ಇದ್ದಿದ್ದು, ಅದು ಈಗ ಜಾಸ್ತಿ ಆಗ್ಬಿಟ್ಟಿದೆ. ಆಪ್ರೇಷನ್ ಮಾಡ್ರಿ ಅಂದ್ರೆ ಅವರು ಬೇಡಪ್ಪ, ಫೈನಲ್ ಸ್ಟೇಜಲ್ಲಿದೆ, ಸುಮ್ಮನೆ ಯಾಕೆ ದುಡ್ಡು ಖರ್ಚು ಮಾಡಿ ಅವ್ರ ಮೈಯೆಲ್ಲ ಕುಯ್ತೀರಾ ಅಂತ ಅಂತಾರೆ. ವ್ಯವಸಾಯ ಮಾಡಿ ಕೈ ವೈಬ್ರೇಷನ್ ಅಂದ್ಬಿಟ್ರೆ ಬಾಕಿದ ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ನಾವು ವಾಟ್ಸಪ್ ಇದ್ರಲ್ಲಿ ನೋಡಿ ಆಗಿಗೂ ಪರವಾಗಿಲ್ಲ ಮೇಡಮ್, ಪರವಾಗಿಲ್ಲ. ಊಟ ತಿಂಡಿ ಸ್ವಲ್ಪ ಚೆನ್ನಾಗಿ ಮಾಡ್ತಿದ್ದಾರೆ, ನಮಗೆ ಪರವಾಗಿಲ್ಲ ಅನ್ನಿಸ್ತು, ಅದಕ್ಕೋಸ್ಕರ ಮತ್ತೆ ಬಂದಿದ್ದಿಲ್ಲ ಅಂದ್ರೆ ಮತ್ತೆ ಬರ್ತಿರ್ಲಿಲ್ಲ ಮೇಡಮ್. ಸುಳ್ಳು ಯಾಕೆ ಹೇಳೋದು, ನಿಜ ಹೇಳ್ತಾ ಇದ್ದೀನಿ. ಪರವಾಗಿಲ್ಲ, ದುಡ್ಡು ನಮಗೆ ಮುಖ್ಯ ಅಲ್ಲ, ನಮ್ಮ ಪ್ರಾಣ ಮುಖ್ಯ ಅನ್ನೋ ದೃಷ್ಟಿಲಿ ನಾವು ಬಂದು ಮತ್ತೆ ಟ್ರೀಟ್ಮೆಂಟ್ ತಗೊಂತೀವಿ.